ಬಾಲಕೃಷ್ಣ ಪೂಜಾರಿಯ ಚಿಕ್ಕಮ್ಮನ ಮಗನಾಗಿರುವಂತಹ ಪ್ರಕಾಶ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಪ್ರಕಾಶ್ ಅವರು ನಮಸ್ತೆ.
ನಮಸ್ತೆ ನಮಸ್ತೆ.
ಪ್ರಕಾಶ್ ಅವರು, ಈಗ ಅಜೆಕಾರಿನ ಬಾಲಕೃಷ್ಣ ಕೊಲೆ ಪ್ರಕರಣ ಅಕ್ಟೋಬರ್ 20ರಂದು ಏನು ನಡೆದಿತ್ತು ಅದನ್ನ ಯಾರು ಕೂಡ ಮರೆಯೋದಿಲ್ಲ, ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಆರೋಪಿಗೆ 1 ವರ್ಷಗಳ ಕಠಿಣ ಸಜೆಯನ್ನ ನ್ಯಾಯಾಲಯ ವಿಧಿಸಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ತಾವೇನ್ ಹೇಳ್ತೀರಿ?
ಖಂಡಿತ ಸರ್, ಒಂದು ವರ್ಷ ಸಿಗುವ ಹಾಗೆ ಮಾಡಿದ್ದಾರೆ. ಈಗ ಆಕ್ಚುಲಿ ನಮ್ಗೆ ಸಿಗುವ ಪ್ರಕಾರ ಆ ರೀತಿ ಉಂಟು. ಒಂದು ವರ್ಷ ಅವರಿಗೆ ಮುಂದೆ ಇಟ್ಟಿದ್ದಾರೆ ಅಂತ ನಮ್ಗೆ ಸಿಕ್ಕಿದೆ.
ಮುಂದುವರಿಯುತ್ತೆ.
ಹೌದೌದು.
ಎಸ್. ಈಗ ಈ ಒಂದು ಪ್ರಕರಣ ಇದೆಯಲ್ಲ, ಅಕ್ಟೋಬರ್ 20ರಂದು ಹೀಗೆ ನಡೀತು ಅನ್ನುವಂತಹ ವಿಚಾರ ತಮಗೆ ಗೊತ್ತಾದಂಥ ಸಂದರ್ಭದಲ್ಲಿ ಏನ್ ಅನಿಸ್ತು ಪ್ರಕಾಶ್ ಅವರೇ?
ಆವಾಗ ನಮ್ಗೆ ಗೊತ್ತಿರುವ ವಿಚಾರ ಏನಂದ್ರೆ, ನಮ್ಗೆ ಅದೊಂದು ಎಲ್ಲರಿಗೆ ಹೆದರಿಕೆ ಆಗುವಂತ ಒಂದು ಇದೆ. ಯಾಕಂದ್ರೆ ಅಂತ ಒಂದು ಭಯಾನಕವಾದ ಒಂದು ಮರ್ಡರ್ ಮಾಡಿದ್ದಾರೆ ಅವರೆಲ್ಲ ಸೇರಿ.
ಖಂಡಿತ ಖಂಡಿತ ಖಂಡಿತ.
ಖಂಡಿತ ಅದಕ್ಕೆ ಏನು ಶಿಕ್ಷೆ ಆಗ್ಬೇಕಾ ಅದು ಈಗ ಖಂಡಿತವಾಗಿ ಆಗ್ತಾ ಉಂಟು. ನಾವು ಕೂಡ ತೆರೆಮರೆಯಲ್ಲಿ ನಾವು ಮಾಡ್ತಿದ್ದೇವೆ ಅದರಲ್ಲಿ. ಯಾಕಂದ್ರೆ ಜನ ಥಿಂಕ್ ಮಾಡಿರ್ಬೋದು ಅದು ಬಿಟ್ಟು ಹೋಗ್ತದೆ, ಹಾಗೆ ಹೀಗೆ ಅವರನ್ನು ಬಿಟ್ಟು ಬಿಟ್ಟಿದ್ದಾರೆ ಅಂತ ಎಲ್ಲ ಮನಸ್ಸಲ್ಲಿ ಕೂಡ ಜನಗಳ ಮನಸ್ಸಲ್ಲಿ ಉಂಟು.
ಮರ್ತಿರ್ಬೋದು ಅಂತೇಳಿ. ಖಂಡಿತ ಖಂಡಿತ.
ಬಟ್ ಖಂಡಿತವಾಗಿ ಅವರು ಅಷ್ಟು ಸುಲಭದಲ್ಲಿ ಹಿಂದೆ ಬರುದಿಲ್ಲ.
ಎಸ್.
ಯಾಕಂದ್ರೆ ಅದರ ಹಿಂದೆ ಕೂಡ ನಾವು ಕೆಲಸ ಮಾಡ್ತಿದ್ದೇವೆ, ಸೈಲೆಂಟ್ ಆಗಿ ಮಾಡ್ತಿದ್ದೇವೆ, ಯಾರಿಗೂ ಗೊತ್ತಿಲ್ಲ ಅದು ಅದರ ಹಿಂದೆ ಕೆಲಸ ಮಾಡ್ಕೊಂಡು ಹೋಗುದು.
ಓಕೆ.
ಬಟ್ ಖಂಡಿತವಾಗಿ ಅವರಿಗೆ ಇಬ್ಬರಿಗೂ ಶಿಕ್ಷೆ ಆಗ್ತದೆ ಖಂಡಿತ. ಅಷ್ಟು ಸುಲಭದಲ್ಲಿ ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಮ್ಮ ಸೈಡಲ್ಲಿ ಕೂಡ ಪ್ರಕಾಶ್ ಚಂದ್ರ ಶೆಟ್ಟಿ ಅವರು ವಕೀಲರು ಇದ್ದಾರೆ, ಒಬ್ಬ ಪ್ರಭಾವಿ ವ್ಯಕ್ತಿ ಅವರು. ಯಾಕಂದ್ರೆ ಹಣಕ್ಕೆ ಏನು ಇದು ಮಾಡುವವರು ಅಲ್ಲ ಅವರು. ಯಾಕಂದ್ರೆ ಅಷ್ಟು ಒಳ್ಳೆ ವಕೀಲರು ನಮ್ಗೆ ಸಿಕ್ಕಿದ್ದಾರೆ.
ಖಂಡಿತ.
ಹಾಗಾಗಿ ಇಷ್ಟು ಮುಂದಕ್ಕೆ ಹೋಗ್ತಾ ಉಂಟು. ಬೇರೆಯವರು ವಕೀಲರಾದ್ರೆ ಖಂಡಿತ ಅಷ್ಟು ಮೂವ್ಮೆಂಟ್ ಮಾಡ್ಲಿಕ್ಕೆ ಬಿಡ್ತಿರ್ಲ ಏನ.
ನಿಜ.
ಬಟ್ ಅವರ ಒಂದು ನಿಷ್ಠೆಗೆ ನಾವು ಖಂಡಿತವಾಗಿಯೂ ಯಾವತ್ತೂ ಅವರಿಗೆ ನಾವು ಚಿರಋಣಿ. ಯಾಕಂದ್ರೆ ಸಮಾಜಕ್ಕೆ ಎಂತ ಒಂದು ಮೆಸೇಜ್ ಬೇಕಾ ಅದನ್ನು ಅವರು ಖಂಡಿತವಾಗಿ ಕೊಡ್ತಿದ್ದಾರೆ ಈಗ. ಯಾಕಂದ್ರೆ ಮೊನ್ನೆ ಅವರು ಬೇರೆ ಬೇರೆ ರಾಜಕೀಯ ಪ್ರಭಾವ ಹೊಂದಿ ಅವರನ್ನು ಹೊರಗೆ ತರುವ ಪ್ಲಾನ್ ಎಲ್ಲ ಮಾಡಿದ್ರು.
ಖಂಡಿತ.
ಅವ್ರದ್ದು ದಿಲೀಪ್ ತಂದೆ. ಖಂಡಿತ ಅದು ಆಗುದಿಲ್ಲ. ಹೊರಗೆ ತಂದ್ರು ನಾವು ಖಂಡಿತವಾಗಿ ಬಿಡುದಿಲ್ಲ. ಅದು ಯಾಕಂದ್ರೆ ಜನ ಖಂಡಿತವಾಗಿ ಬಿಡುದಿಲ್ಲ, ಅದಕ್ಕೆ ಒಪ್ಲಿಕ್ಕೆ ಯಾರೂ ಕೂಡ ತಯಾರಿಲ್ಲ.
ಓಕೆ. ಎಸ್.
ಅಂತ ಒಂದು ಮರ್ಡರ್ ಕೇಸನ್ನು ಅವ್ರು ಮಾಡಿದ್ದಾರೆ.
ನಿಜ.
ಹಾಗಾಗಿ ಅವರ ತಂದೆಯನ್ನು ಸ್ವಲ್ಪ ಸಮಯ ಅವ ಮಗ ಜೈಲಲ್ಲಿ ಇರಬೇಕು. ಯಾಕಂದ್ರೆ ಅವರಿಗೂ ಕೂಡ ಅದೊಂದು ನೆಮ್ಮದಿ ಸಿಗ್ಬೇಕಾದ್ರೆ ಅವ ಜೈಲಲ್ಲಿ ಇರ್ಲೇಬೇಕು.
ನಿಜ ನಿಜ.
ಯಾಕಂದ್ರೆ ಅವರ ಆ ಸತ್ತ ಮಗ ಅವರಿಗೆ ಅವರ ಮಗ ಆದ್ರೆ ಏನ್ ಮಾಡ್ತಿದ್ರು ಅವರು?
ಹೌದು ಹೌದು. ಯಾಕಂದ್ರೆ ಜೀವದ ಪ್ರಶ್ನೆ ಇಲ್ಲಿ.
ಅವ್ರು ಥಿಂಕ್ ಮಾಡ್ಬೇಕು. ಅದು ಜೀವದ ಪ್ರಶ್ನೆ ಅಲ್ಲ. ಆ ಮಕ್ಕಳ ಮುಖ ನೋಡಿ ಆದ್ರೂ ಅವರು ಆ ಕೇಸಿಗೆ ಅಷ್ಟು ಪ್ರಭಾವ ಮಾಡಬಾರ್ದು. ಯಾಕಂದ್ರೆ ರಾಜಕೀಯದವರು ತುಂಬಾ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಹೊರ ತರ್ಲಿಕ್ಕೆ. ಅದು ಯಾರು ಪ್ರಭಾವ ಮಾಡಿದ್ರು ಖಂಡಿತ ನಮ್ಮ ವಕೀಲರು ಖಂಡಿತ ಬಿಡುವ ಹಾಗೆ ಇಲ್ಲ ಅವರು. ಯಾಕಂದ್ರೆ ಅಂತ ಒಬ್ಬ ನಿಷ್ಠಾವಂತ ವಕೀಲರು ನಮ್ಮ ಸೈಡ್ಗೆ ಸಿಕ್ಕಿದ್ದಾರೆ.
ಹಾಗಾಗಿ ಜನ ಥಿಂಕ್ ಮಾಡ್ಬೇಕಂತ ಇಲ್ಲ, ಅಷ್ಟು ಬೇಗದಲ್ಲಿ ಅವರು ಹೊರಗೆ ಬರ್ತಾರೆ ಅಂತ. ಬಂದ್ರು ಅವರಿಗೆ ಖಂಡಿತವಾಗಿಯೂ ಹೊರಗೆ ಬಂದ್ರೆ ಅದು ನಾವು ಖಂಡಿತ ಬಿಡುದಿಲ್ಲ. ಅದಕ್ಕೆ ಬೇಕಾಗುವ ಸಿದ್ಧತೆಯನ್ನು ನಾವು ಮಾಡ್ತೇವೆ.
ಎಸ್
ಯಾಕಂದ್ರೆ ಅಷ್ಟು ನಾವು ನಮ್ಮ ಒಂದು ಸೈಡಲ್ಲಿ ಹೋಗುವಾಗ ನಮಗೂ ಕೂಡ ಬೇಜಾರಿಲ್ವಾ, ಯಾರು ಬೀಳ್ತಾರೆ ಇವ್ರೆ?
ಎಸ್ ನ್ಯಾಯಯುತವಾದಂಥ ಹೋರಾಟ ಇದು ಅಲ್ವಾ?
ಹೌದು, ಖಂಡಿತವಾಗಿ ನಾವು ಹೋರಾಟ. ಯಾಕಂದ್ರೆ ಅದನ್ನ ನಾವು ತೆರೆಮರೆಯಲ್ಲೇ ಮಾಡ್ತೇ ಹೊರಟು ನಾವು ಅದಕ್ಕೂ ಮೀಡಿಯಕ್ಕೆ ಬಂದು ಹಾಗೆ ಹೀಗೆ ನಮ್ಗೇನು ಮಾಡ್ಬೇಕಂತ ಇಲ್ಲ.
ಹೌದು ಹೌದು, ಖಂಡಿತ ಖಂಡಿತ.
ಹಾ,
ಸೊ ಇನ್ನೊಂದು ಪ್ರಮುಖವಾಗಿ ನಾನು ಪ್ರಕಾಶ್ ಅವರೇ ಕೇಳ್ತಾ ಇರುವಂತದ್ದು, ಯಾಕಂತ ಹೇಳಿದ್ರೆ ಈ ಒಂದು ಪ್ರಕರಣ ಉಳಿದಂತವರಿಗೆ ಪಾಠ ಆಗ್ಬೇಕು, ಯಾರು ಕೂಡ ಇಂತಹ ಕೃತ್ಯಕ್ಕೆ ಮುಂದಾಗಬಾರ್ದು. ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ ಕೂಡ ಕೋರ್ಟ್ ಯೋಚನೆ ಮಾಡ್ಬೇಕಾಗುತ್ತೆ, ಏನು ಶಿಕ್ಷೆ ಆಗ್ಬೇಕು ಅಂತೇಳಿ.
ಖಂಡಿತ ಖಂಡಿತ ಖಂಡಿತ.
ಈಗ 1 ವರ್ಷ ದಿಲೀಪ್ ಹೆಗ್ಡೆಗೆ ಶಿಕ್ಷೆಯನ್ನ ವಿಧಿಸಿದೆ, ಈಗ ಪ್ರತಿಮಾ ಕೂಡ 1.5 ತಿಂಗಳಲ್ಲಿ ಹೊರಗಡೆ ಬರ್ತಾಳೆ ಅನ್ನುವಂತಹ ಮಾಹಿತಿ ಇದೆ.
ಹೌದು,
ತಾವು ಏನು ಒತ್ತಾಯವನ್ನ ಮಾಡ್ತೀರಿ ಮಾಧ್ಯಮಗಳ ಮುಖಾಂತರ?
ಯಾಕಂದ್ರೆ ಪ್ರತಿಮಾ ಕೂಡ ಖಂಡಿತವಾಗಿ ಬರಬಾರ್ದು. ಅಂತ ಹೆಂಗಸು ಇಡೀ ದೇಶಕ್ಕೆ ಒಂದು ಮಾರಕ.
ಹ್ಮ್ ಹ್ಮ್ ನಿಜ.
ಅಂತ ಹುಡುಗಿಯನ್ನು ಅವರಿಗೆ ವಕೀಲರೊಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲರಿಗೂ ಗೊತ್ತುಂಟು ಅದು ಯಾರಂತ.
ಹಾ, ಖಂಡಿತ ಖಂಡಿತ ಖಂಡಿತ.
ಖಂಡಿತವಾಗಿಯೂ ಅಂತವರಿಗೆ ಒಂದು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಅಂತ ವ್ಯಕ್ತಿ ಖಂಡಿತವಾಗಿಯೂ ಅವ್ರಿಗೆ ಒಂದು ಒಳ್ಳೆತನ ಅಂತೂ ಖಂಡಿತವಾಗಿ ಸಿಗುದಿಲ್ಲ.
ಹ್ಮ್ ಹ್ಮ್ ಎಸ್,
ಯಾಕಂದ್ರೆ ಹಣ ಸಿಗ್ತದೆ ಅಂತ ಎಲ್ಲದಕ್ಕೂ ನಾವು ನೋಡಿ ಇದು ಮಾಡುದಲ್ಲ, ಇವರೇ ಸಪೋರ್ಟ್ ಮಾಡುದು.
ನಿಜ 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 ನಿಜ,
ಒಂದು ಸಮಾಜಕ್ಕೆ ಏನಾದ್ರು ಒಂದು ಮೆಸೇಜ್ ಕೊಡ್ಬೇಕು ವಕೀಲರು ಅವರು ಕೂಡ.
ಖಂಡಿತ. ಹ್ಮ್
ಅದಕ್ಕೆ ಎಂತ ಬೇಕಾದ್ರೆ ಮಾಡ್ಲೇಬೇಕು, ಬಿಟ್ರೆ ಅದನ್ನು ಹೊರಗೆ ತರುವಂತ ಸಿದ್ಧತೆಗಳನ್ನು ಖಂಡಿತವಾಗಿ ಮಾಡಬಾರ್ದು.
ಹ್ಮ್ ಎಸ್
ಮಾಡಿದ್ರು ಅದು ಖಂಡಿತವಾಗಿ ನಾವು ಬಿಡುದಿಲ್ಲ.
ಎಸ್, ಹಾ,
ಯಾಕಂದ್ರೆ ಪ್ರತಿಮಾ ಮಾಡಿದ್ದು ಚಿಕ್ಕ ವಿಚಾರ ಅಲ್ಲ ಅದು ಕೇಸ್.
ಹೌದು ಹೌದು.
ಅರ್ಥ ಆಯ್ತಾ? ಹಾಗಾಗಿ ನಾವು ಖಂಡಿತವಾಗಿ ಅದನ್ನು ಬಿಡುವುದಿಲ್ಲ ಅಂತೂ ಖಂಡಿತ ಬಿಡುದಿಲ್ಲ.
ಹ್ಮ್ ಎಸ್, ಹ್ಮ್
ಯಾಕಂದ್ರೆ ಅವ್ರು ಹೊರಗೆ ಬಂದ್ರು ಅವರಿಗೆ ಸಮಸ್ಯೆ ಉಂಟು ಅಂತ ಖಂಡಿತ ಅದು.
ನಿಜ ನಿಜ ನಿಜ.
ಅದರಲ್ಲಿ ಏನು ಎರಡು ಮಾತು ಇಲ್ಲ ಇಲ್ಲ.
ಎಸ್, ಹ್ಮ್
ಯಾಕಂದ್ರೆ ಅದಕ್ಕೆ ವಕೀಲರು ಸ್ವಲ್ಪ ತಲೆ ಖರ್ಚು ಮಾಡ್ಬೇಕು. ಯಾಕಂದ್ರೆ ಅವರಿಗೆ ಸಪೋರ್ಟ್ ಕೊಡದ ರೀತಿಯಲ್ಲಿ ಅವ್ರು ಹೋಗ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಕೆಟ್ಟ ಹೆಸರು ಖಂಡಿತವಾಗಿ ಅವ್ರಿಗೆ ಬರ್ತದೆ ನೆಕ್ಸ್ಟ್ಗೆ ಅವರನ್ನು ಹೊರಗೆ ತಂದ್ರೆ.
ನಿಜ ನಿಜ ನಿಜ.
ಅದು ಅವರು ಥಿಂಕ್ ಮಾಡ್ಬೇಕು, ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಕೂಡ ಥಿಂಕ್ ಮಾಡ್ಬೇಕು.
ಒಂದು ವೇಳೆ ಎಸ್, ಒಂದು ವೇಳೆ ವಾದವನ್ನ ಮಾಡಬೇಕು, ಕೇಸನ್ನ ವಿನ್ ಆಗ್ಬೇಕು, ಹಣವನ್ನ ಮಾಡಬೇಕು ಅಂತೇಳಿ ಎಷ್ಟೋ ನಿರಪರಾಧಿಗಳು ಇದ್ದಾರೆ ಪ್ರಕಾಶ್ ಅವರ ಜೈಲಿನ ಒಳಗಡೆ. ಅವರ ಪರವಾಗಿ ಮಾಡಲಿ, ಅವರನ್ನು ಹೊರಗಡೆ ತರುವಂತ ಪ್ರಯತ್ನವನ್ನ ಮಾಡಲಿ.
ಹೌದೌದೌದು
ಅವಾಗ ನಾವು ಮೆಚ್ಚುಗೆಯನ್ನು ಸೂಚಿಸುವಂತ ಒಂದು ಸಂದರ್ಭ ಬರುತ್ತೆ, ಮೆಚ್ಚುಗೆಯನ್ನು ಸೂಚಿಸ್ತೇವೆ ಖಂಡಿತ ಅಲ್ವಾ ಈ ವಿಚಾರದಲ್ಲಿ?
ಹೌದೌದೌದೌದು. ಈಗಿನ ಪರಿಸ್ಥಿತಿಯಲ್ಲಿ ಏನು ಮಾಡದಿದ್ದವರು ಒಳಗಿದ್ದಾರೆ.
ಹ್ಮ್ ಹೌದು ಹೌದು ಹೌದು.
ಖಂಡಿತವಾಗಿ ತಪ್ಪು ಮಾಡಿದವರು ಅವರು ಹಣದ ಬಲದಿಂದ ಹೊರಗೆ ತರ್ತಿದ್ದಾರೆ.
ಹ್ಮ್ ಹ್ಮ್ ನಿಜ ನಿಜ.
ರಾಜಕೀಯದವರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಅದು ಕೆಟ್ಟ ವಿಚಾರ.
ತೊಂದರೆ. ಹ್ಮ್ ಹಾಂ ಖಂಡಿತ ಖಂಡಿತ.
ಯಾಕಂದ್ರೆ ತಪ್ಪು ಇದ್ರೆ ಅದು ತಪ್ಪು ಅಂತಾನೆ ಗುರುತಿಸ್ಬೇಕು, ಬಿಟ್ರೆ ನಾವು ಖಂಡಿತವಾಗಿಯೂ ಅದಕ್ಕೆ ಸಪೋರ್ಟ್ ಮಾಡಬಾರ್ದು.
ಎಸ್, ಖಂಡಿತ ಖಂಡಿತ ಪ್ರಕಾಶ್ ಅವರು ಈ ಮಾತನ್ನು ಒಪ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಹಾಂ
ಮತ್ತೆ ಅಷ್ಟು ಸುಲಭದಲ್ಲಿ ಅವರಿಗೆ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ.
ಎಸ್ ಎಸ್ ಎಸ್
ಜನಗಳಿಗೆ ಒಂದು ಭರವಸೆ ಕೊಡ್ತೇನೆ ಖಂಡಿತವಾಗಿಯೂ. ಯಾಕಂದ್ರೆ ಬೇರೆಯವರು ಆ ರೀತಿ ಮಾಡಬಾರ್ದು.
ಹ್ಮ್ ನಿಜ.
ಯಾಕಂದ್ರೆ ಇವರು ಇಮಿಡಿಯೇಟ್ಲಿ ಬಂದ್ರೆ ಮತ್ತೆ ಅಂತ ತಪ್ಪು ತುಂಬಾ ಜನ ಮಾಡ್ತಾರೆ.
ಹಾಂ ನಿಜ, ಇನ್ನೊಬ್ರಿಗೆ ಅದು ಆಗತ್ತೆ, ಆರಾಮವಾಗಿ ಹೊರಗಡೆ ಬರ್ಬೋದು ಅಂತೇಳಿ.
ನನ್ನ ಪ್ರಕಾರ ಗಂಡಸರಿಗೆ ತುಂಬಾ ಇದುಂಟು, ಸಮಸ್ಯೆ ಉಂಟು ಆ ರೀತಿ ಹೊರಗೆ ಬಂದ್ರೆ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಇದಕ್ಕೆ ಶಿಕ್ಷೆ ಆದ್ರೆ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಆ ರೀತಿಯಲ್ಲಿ ಖಂಡಿತವಾಗಿಯೂ ಮಾಡುದಿಲ್ಲ.
ಹ್ಮ್
ಯಾಕಂದ್ರೆ ಇಲ್ಲಿ ಆ ರೀತಿಯಲ್ಲಿ ಕೇಸನ್ನು ತಿರುವನ್ನು ತಕೊಂಡು ಹೋದ್ರೆ ಖಂಡಿತವಾಗಿಯೂ ಆಗ್ತದೆ.
ನಿಜ ನಿಜ ನಿಜ. ಎಸ್, ಖಂಡಿತ ಪ್ರಕಾಶ್ ಅವರೇ, ಇಷ್ಟೊತ್ತು U+Y ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Lakshmi industries ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.